Guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಮನೇಲಿರುವಂಥ AshwiniGowda ವಿರುದ್ಧ ಇವಾಗ ದೂರು ದಾಖಲಾಗಿದೆ. ಆಲ್ರೆಡಿ ಸೋಷಿಯಲ್ ಮೀಡಿಯಾ ಕೂಡ ಈ ಸುದ್ದಿ ಹರಿದಾಡ್ತಾ ಇದೆ. ಆ್ಯಂಡ್ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನಂಗನ್ಸಿದ್ದೇನೆಂದರೆ, ಈ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಬೇಕಾದ್ರೆ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ನಾನು ಒಳ್ಳೆ ಹೆಸರು ಮಾಡಬೇಕು, ಒಳ್ಳೆ ಹೆಸರು ತಗೊಂಡು ಹೋಗಬೇಕು, ಇನ್ನೂ ತುಂಬ ಜನಕ್ಕೆ ಹತ್ರ ಆಗಬೇಕು, ಪ್ರೀತಿ ಸಂಪಾದನೆ ಮಾಡಬೇಕು, ಒಳ್ಳೆ ರೀತಿ ಒಂದು ಇಮೇಜ್ ಇಟ್ಕೊಂಡು ಆಚೆ ಹೋಗಬೇಕು, ಈ ಥರ ಎಲ್ಲ ಕನಸುಗಳನ್ನ ಕಟ್ಕೊಂಡು ಬರ್ತಾರೆ. ಆದರೆ ಹೋಗೋಕ್ಕಿಂತ ಮುಂಚೆ ಎಷ್ಟೋ ರೀತಿ ಒಂದು ಕೆಟ್ಟ ಒಂದು ಭಾರನ ಹೊತ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಯಾಕೆ ಹಿಂಗಾಗುತ್ತೆ ಅನ್ಕಂತ ನನಗೂ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಹೈಲೈಟ್ ಆಗಬೇಕು ಅಂತ ಸುಮ್ಮನೆ ಗೊತ್ತಿದ್ದು ಅದೇ ರೀತಿ ರಿಯಾಕ್ಟ್ ಮಾಡ್ತಾರೆ, ಜಗಳ ಆಡ್ತಾರೆ, ಕೆಟ್ಟ ಪದಗಳನ್ನ ಮಾತಾಡ್ತಾರೆ, ಪಾಸಿಟಿವ್ ನೆಗೆಟಿವ್ ಒಟ್ಟಿನಲ್ಲಿ ಕಾಣಿಸ್ಕೋಬೇಕು ಅನ್ನೋ ರೀತಿಯೇ ಮಾತಾಡ್ತಾರೆ. ಸೊ ಇದೆಲ್ಲ ನೋಡ್ತಿರ್ಬೇಕಾದ್ರೆ ಗೊತ್ತಿದ್ದು ಈ ತಪ್ಪುಗಳನ್ನ ಮಾಡ್ತಿದ್ದಾರಾ ಅಂತ ಒಂದು ಕೂಡ ಅನಿಸುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಈ ಸ್ಪರ್ಧಿಗಳ ನಡವಳಿಕೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿನೇ ಆಗ್ತಿದೆ, ತೀರಾ ಆಗ್ತಿದೆ. ಇದೇ ರೀತಿ ಕೆಟ್ಟ ರೀತಿ ಹೋಗ್ತಾ ಇದ್ದರೆ ಮುಂದೆ ತುಂಬ ಕಷ್ಟ ಆಗುತ್ತೆ ಅನಿಸುತ್ತೆ. ಆ್ಯಂಡ್ ಜೊತೆಗೆ ಇವಾಗ AshwiniGowda ಹೊರಗಡೆ ಇದ್ದಾಗ ತುಂಬ ಒಳ್ಳೆ ಹೆಸರನ್ನ ಮಾಡಿದರು, ತುಂಬ ಪಾಸಿಟಿವ್ ಇಮೇಜ್ ಕೂಡ ಇತ್ತು, ಆ್ಯಂಡ್ ಕನ್ನಡ ಹೋರಾಟಗಾರರು ಕೂಡ ಆಗಿದ್ದರು. ಸೊ ಹಿಂಗಿರಬೇಕಾದ್ರೆ ತುಂಬ ಒಂದು ಒಳ್ಳೆ ಜನ ಗೊತ್ತಿರೋರು ಒಳ್ಳೆ ರೀತಿ ಕೂಡ ನೋಡ್ತಾಯಿದ್ರು. ಬಟ್ ಒಳ್ಳೆ ರೀತಿ ನೋಡ್ತಾ ಇರೋ ಅದೇನು ಕತೆ ನಂಗೆ ಗೊತ್ತಿಲ್ಲ, ಇವ್ರ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿತ್ತಲ್ವೋ ನನಗೂ ಗೊತ್ತಿಲ್ಲ. ನಾನು ಬಿಗ್ ಬಾಸ್ ಬಂದಮೇಲೆ ಇವ್ರ ಬಗ್ಗೆ ನಾನು ತಿಳ್ಕೊಂಡಿದ್ದು, ಓಕೆನಾ. ಅದಕ್ಕಿಂತ ಮುಂಚೆ ನಮ್ಗೆ ಐಡಿಯಾನೇ ಇಲ್ಲ, ಅಂದರೆ ಒಳ್ಳೇದು ಇತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಕೆಟ್ಟದಂತೂ ಇರಲಿಲ್ಲ ಒಪಿನಿಯನ್, ಓಕೆನಾ. ಬಟ್ ಇವಾಗ ಎಲ್ಲ ಬ್ಯಾಡ್ ಒಪಿನಿಯನ್ ಬರ್ತಾ ಇದೆ, ಯಾಕೆಂದರೆ ಅವರು ಬಿಗ್ ಬಾಸ್ ಮನೇಲಿ ನಡ್ಕೋತಿರುವಂಥ ರೀತಿ. ಆ್ಯಂಡ್ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವಾಗ ಕೇಸ್ ಕೂಡ ಆಗ್ತಾ ಇದ್ದಾರೆ, ಅಂದರೆ ದೂರು ದಾಖಲಾಗಿದೆ. ಏನು ಹೇಳ್ತೀರಾ ಗೈಸ್ ಇದಕ್ಕೆಲ್ಲ? ಆ್ಯಕ್ಚುಲಿ ವಿಷಯ ಏನಪ್ಪ ಅಂದರೆ, RakshithaShetty ಅವ್ರ ವಿರುದ್ಧ ತುಂಬ ಚೀಪಾಗಿ ಬಿಹೇವ್ ಮಾಡಿದ್ದು ಯಾರಪ್ಪ ಅಂದರೆ AshwiniGowda ಅವರು. ಅವರು ಸಿಕ್ಕಾಪಟ್ಟೆ ದರ್ಪ ತೋರಿಸಿದ್ರು, ಮತ್ತು ಆ ಹುಡುಗಿನ ಕೈ ಮಾಡಿ ತೋರಿಸಿದ್ದಂಥ ರೀತಿ ಆಗ್ಬೋದು, ಮತ್ತು ಆ ಬಟ್ಟೆಗಳಿರುತ್ತಲ್ಲ ಅದನ್ನು ತೋರಿಸ್ಬಿಟ್ಟು ನೀನು ಎಲ್ಲಿಂದ ಬಂದಿದ್ಯಾ ಗೊತ್ತಾಗುತ್ತೆ ಇಲ್ಲೇ ಅಂತ ಹೇಳಿದಂಥದ್ದಾಗ್ಬೋದು. ಇವೆಲ್ಲ ತುಂಬ ಚೀಪ್ ಮೆಂಟಾಲಿಟಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಬೀಪ್ ಸೌಂಡ್ ಕೂಡ ಹಾಕ್ತಾರೆ, ಅದರಲ್ಲಿ ಸ್ಲಮ್ ಅಂತ ಏನೋ ನಾವು ಅಂದ್ಕೊಂಡ್ವಿ ಆ ವರ್ಡ್ ಯೂಸ್ ಮಾಡಿರುವಂಥದ್ದು, ಅದು ಕೂಡ ಕನ್ಫರ್ಮೇಷನ್ ಇಲ್ಲ, ಓಕೆನಾ. ಬಟ್ ಅದನ್ನು ನೋಡಿದಾಗ ಸ್ಟೇಟ್ಮೆಂಟ್ ಅದು ಸ್ಲಮ್ ಅಂತ ಅರ್ಥ ಕೊಡೋ ರೀತಿ ಇತ್ತು, ಓಕೆನಾ. ಅದಾದಮೇಲೆ ಎಸ್ ಕ್ಯಾಟಗರಿ ಅನ್ನೋದು ಬಂದಿತ್ತು, ಅದು ಜಾನ್ವಿ ಮತ್ತು ಅವರಿಬ್ಬರು ಮಾತಾಡ್ತಿರ್ಬೇಕಾದ್ರೆ ಅದನ್ನು ಆ್ಯಕ್ಚುಲಿ ಎಪಿಸೋಡ್ ನೀವು ತೆಗೆದು ನೋಡಿದ್ರೆ ಅದಿರಲಿಲ್ಲ. ತಿರ್ಗಾ ಫಸ್ಟ್ ರಾತ್ರಿ ನೈಟ್ ನೋಡ್ಬೇಕಾರಿತ್ತು, ಬೆಳಗ್ಗೆ ನಾನು ಎಪಿಸೋಡ್ ರಿವ್ಯೂ ಮಾಡ್ಬೇಕಾದ್ರೆ ಆ ಸಾಲೇ ಇರಲಿಲ್ಲ. ಅದನ್ನು ಟ್ವಿಟರ್ ನೋಡ್ಕೊಂಡು ಅದನ್ನು ಪಾಯಿಂಟ್ ನೋಡ್ಕೊಂಡು ಮಾತಾಡಿದಂಥದ್ದು. ಇವಾಗ ಮತ್ತೆ ಹಾಕಿದ್ದಾರೆ ಏನು ಕತೆ ಗೊತ್ತಿಲ್ಲ, ಓಕೆನಾ. ಬಟ್ ಅದನ್ನು ಟ್ರಿಮ್ ಮಾಡಿಬಿಟ್ಟಿದ್ರು, ಮತ್ತೆ ಏನು ಮಾಡಿದ್ರೆ ಏನು ಕತೆ ಗೊತ್ತಿಲ್ಲ. ಬಟ್ ಇವಾಗ ಆ ಎಸ್ ಕ್ಯಾಟಗರಿ ಅಂತ ಹೇಳಿದಾರಲ್ಲ, ಸೊ ಅದಕ್ಕೇ ಇವಾಗ ಕೇಸ್ ಹಾಕಿರುವಂಥದ್ದು, ದೂರು ದಾಖಲಾಗಿರುವಂಥದ್ದು. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ವಿಷಯ ಏನಂದರೆ, ಅವತ್ತು ಎಸ್ ಅಂತ ಏನಿತ್ತು, ಎಸ್ ಕ್ಯಾಟಗರಿ ಅಂತ ನಾನು ಸ್ಲಮ್ ಅಂತ ಅಂದ್ಕೊಂಡೆ, ಓಕೆನಾ. ಬಟ್ ಇವಾಗ ನೋಡಿದ್ರೆ ಅದು ಜಾತಿ ಕ್ಯಾಸ್ಟಿಗೆ ಸಂಬಂಧಪಟ್ಟಂಗಿದೆ ಅಂತ ಕೂಡ ದೂರು ದಾಖಲು ಮಾಡಿರೋದು ನೋಡಿದ್ರೆ ಮೇ ಬಿ ಇರ್ಬೋದೇನೋ, ಅದ್ರ ಬಗ್ಗೆ ಕ್ಲಾರಿಟಿ ಕೂಡ ಸಿಗಲಿಲ್ಲ. ಆ್ಯಂಡ್ ಜೊತೆಗೆ ಇಲ್ಲಿ ದೂರು ದಾಖಲು ಮಾಡೋದಕ್ಕೆ ಇನ್ನೂ ಮೇನ್ ರೀಸನ್ ಏನಪ್ಪ ಅಂದರೆ, ಇಲ್ಲೆಲ್ಲ ಒಂದು ಕಡೆ ಈ ಬಿಗ್ ಬಾಸ್ ನಡೆಸ್ತಿರೋರು ಈ TRP ಹುಚ್ಚಿಗೋಸ್ಕರ ಬಿದ್ದು ಅದನ್ನು ಟೆಲಿಕಾಸ್ಟ್ ಮಾಡಿದಂಥ ರೀತಿಗಾಗ್ಬೋದು, ಅದನ್ನು ಟ್ರಿಮ್ ಮಾಡಿ ಅದನ್ನು ಕಟ್ ಕೂಡ ಮಾಡ್ಬೋದಾಗಿತ್ತು, ಓಕೆನಾ. ಆ್ಯಂಡ್ ಈ ಥರ ಎಲ್ಲ ತೋರಿಸೋದ್ರಿಂದ ಜಾತಿನಿಂದ ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೊಬ್ರು ಕೂಡ ಇದೇ ರೀತಿ ಮಾಡ್ತಾರೆ ಇನ್ನೊಬ್ರಿಗೆ. ಈ ಥರ ಒಂದು ದೂರನ್ನು ದಾಖಲೆ ಮಾಡಿರುವಂಥದ್ದು ಅದು ಕೂಡ ಸತ್ಯನೇ. ಅದನ್ನು ಟ್ರಿಮ್ ಮಾಡಿ ಕೂಡ ಅಂದರೆ ಅದು ಟೆಲಿಕಾಸ್ಟ್ ಮಾಡಲಿ ಕೂಡ ಆಗ್ತಾಯಿತ್ತು, ಆ ಪದಗಳ ಬಳಕೆ ಚೆನ್ನಾಗಿರಲಿಲ್ಲ. ಆ್ಯಂಡ್ ಇದನ್ನು ತೋರಿಸಿ ಏನು ಜನಗಳಿಗೆ ಪ್ರೂವ್ ಮಾಡೋಕೆ ಹೋಗ್ತಿದ್ದಾರೆ ಇವರು, ಏನು ಮಾಡೋಕ್ಕೆ ಹೋಗ್ತಿದ್ದಾರೆ ಅನ್ನೋ ಒಂದು ಕ್ವಶನ್ ಬಂದೇ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಇಲ್ಲಿ ಏನು ಆಯೋಜಕರಿದ್ದಾರೆ ಅವ್ರ ವಿರುದ್ಧ ಕೂಡ ದೂರು ದಾಖಲಾಗಿದೆ. ಜೊತೆಗೆ AshwiniGowda ಅವ್ರ ವಿರುದ್ಧ ಕೂಡ ದೂರು ದಾಖಲಾಗಿರುವಂಥದ್ದು. ಇದೆಲ್ಲ ಬೇಕಾಗಿತ್ತು ಅವ್ರಿಗೆ. ಎಷ್ಟು ಹೊರಗಡೆ ಒಂದು ಹೆಸರು ಮಾಡ್ಕೊಂಡು ನೆಮ್ಮದಿಯಾಗಿದ್ದರು. ಆ್ಯಂಡ್ ಇವಾಗ ಬಂದು ಸಿಕ್ಕಾಪಟ್ಟೆ ಕೆಟ್ಟ ಹೆಸರನ್ನ ಮಾಡ್ಕೋತಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಇವಾಗ ಅವರು ಕೂಡ ಲಾಯರ್ ಆಗಿರುವಂಥವ್ರು, ಪ್ರಶಾಂತ್ ಅವ್ರ ಹೆಸರು. ಸೊ ಅವರು ಬಿಡದಿ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾರೆ. ಸೊ ಇದು ಮುಂದೆ ಹೋಗುತ್ತೆ ಅಂತ ಅನಿಸುತ್ತೆ. ಸದ್ಯಕ್ಕೆ ಸ್ಟಾಪ್ ಆಗೋ ರೀತಿ ಕಾಣಿಸ್ತಿಲ್ಲ. ಯಾಕಂದ್ರೆ ಅವ್ರ ಕಡೆಯಿಂದ ತಪ್ಪಾಗಿದೆ ಅಂದಾಗ, ದೂರು ದಾಖಲಾದಾಗ ಅವ್ರನ್ನ ಕರೆಸಿ ಮಾತಾಡಬೇಕಾಗುತ್ತೆ ಅಥವಾ ಪೊಲೀಸರಿಗೆ ಹೋಗ್ಬೋದು, ಸ್ಟೇಟ್ಮೆಂಟ್ಗಳನ್ನ ತಗೋಬೋದು ಅನಿಸುತ್ತೆ. ವೇಟ್ ಮಾಡಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಕ್ಚುಲಿ ತುಂಬ ಜನ ಕೇಳ್ತಾ ಇದ್ರಿ AshwiniGowda ಅವರು ಅರೆಸ್ಟ್ ಆಗ್ತಾರಾ ಮತ್ತು ಎಲಿಮಿನೇಟ್ ಆಗ್ತಾರಾ ಅಂತ. ಆ್ಯಕ್ಚುಲಿ ಅವ್ರ ಹೆಸರಲ್ಲಿ ಇನ್ನೂ ತುಂಬ ಕೇಸ್ಗಳಿದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಅವರು ಕೂಡ ಹೇಳ್ಕೊಂಡಿದ್ರು. ಸೊ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೇಸ್ಗಳಿದೆ. ಆ್ಯಂಡ್ ಇವಾಗ ಇದು ಒಂದು ಕೂಡ ಆ್ಯಡ್ ಆಗ್ತಾ ಇದೆ. ಆ್ಯಂಡ್ ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಪೊಲೀಸರು ಹೋಗ್ಬಿಟ್ಟು ವಿಚಾರಣೆ ಮಾಡೇ ಮಾಡ್ತಾರೆ. ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಇಂಕದಿಂದ ಕಾದು ನೋಡಬೇಕಾಗುತ್ತೆ. ಕ್ಲಾರಿಟಿ ಕೂಡ ಕೊಡಬೇಕಾಗುತ್ತೆ. ಅದು ಸ್ಲಮ್ ಅಂತನಾ ಅಥವಾ ಕ್ಯಾಸ್ಟಿಗೆ ಸಂಬಂಧಪಟ್ಟಂಗೆ ಏನು ಕತೆ ಎಲ್ಲವೂ ಕೂಡ ಆದಷ್ಟು ಬೇಗ ಕ್ಲಾರಿಟಿ ಸಿಗುತ್ತೆ ಅನಿಸುತ್ತೆ. ಬಟ್ ಎಲಿಮಿನೇಟ್ ಎಲ್ಲ ಆಗಲ್ಲ, ಮೇ ಬಿ ಅರೆಸ್ಟು ಡೌಟೆ. ಯಾಕಂದರೆ ಲೀಗಲಾಗಿ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾರೆ. ತಪ್ಪಾಗಿದೆ, ಕ್ಷಮೆ ಅಂತೂ ಖಂಡಿತವಾಗ್ಲೂ ಕೇಳಿಸ್ತಾರೆ ಅಂತ ಅನಿಸುತ್ತೆ, ಕೇಳಬಹುದು. ಸೊ ಈಗ ಜನಗಳಿಗೆ ಕ್ಲಾರಿಟಿ ಕೂಡ ಸಿಗ್ಬೋದು ಅಂತ ಅನಿಸುತ್ತೆ. ವೆಯ್ಟ್ ಮಾಡಿ ನೋಡೋಣ. ಮಾಡಿದ್ರು ಮರೆಯ ಅಷ್ಟೇ. ಬಟ್ ಹಾನೆಸ್ಟಾಗಿ ಹೇಳ್ತೀನಿ, ಒಂದು ಒಳ್ಳೆ ಸ್ಟೇ ಸಿಕ್ಕಿದಾಗ ಅದನ್ನು ಒಳ್ಳೆ ರೀತಿ ಯೂಸ್ ಮಾಡ್ಕೋಬೇಕು. ಪಾಸಿಟಿವ್ ನೆಗೆಟಿವ್ ಒಟ್ಟಿನಲ್ಲಿ ಹೈಲೈಟ್ ಆಗಬೇಕು. ಈ ಥರ ಎಲ್ಲ ಥಾಟ್ಗಳು ಬಂತು ಅಂದರೆ ಇದೇ ಕತೆ ಅಂತ ಅನಿಸುತ್ತೆ. ಮಾತಲ್ಲಿ ಇಡ್ತಾನೇ ಇಲ್ಲ ಇವರೆಲ್ಲ ಹೋರಾಟಗಾರರು. ಏನು ಮಾಡೋಣ, ಏನೂ ಮಾಡೋಕ್ಕಾಗಲ್ಲ. ಒಂದ್ಸಲ ಬೇಜಾರಾಗುತ್ತೆ. ಯಾಕೆಂದರೆ ಹೊರಗಡೆ ಒಂದು ಒಳ್ಳೆ ಇಮೇಜ್ ಮಾಡ್ಕೊಬಂದು ಕಷ್ಟಪಟ್ಟು ಏನೋ ಒಂದು ಜೀವನ ಕಟ್ಕೊಂಡಿರ್ತಾರೆ. ಇಲ್ಲಿಗೆ ಬಂದು ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾರಲ್ಲ, ಯಾಕೆ ಬೇಕು ಗುರು ಅಂತ ಅನ್ಸ್ಬಿಡುತ್ತೆ. ಮುಂದಿನ ತಿಂಗಳಲ್ಲಿ ಬಿಗ್ ಬಾಸ್ ಬರೋದಕ್ಕೆ ತುಂಬ ಜನ ಎದುರ್ತಾರೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಸೊ ಸಿಗೋಣ ಮತ್ತೆ, ಸಿಗುವ ಮತ್ತೆ. ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. Thank you guys, love you guys, bye.